ಸೇರಿದಂಥದ್ದು ವಿಷಾದಕರ ವಿಚಾರ ಇದು. ಯಾವುದೇ ಕಾರಣಕ್ಕೂ ನಾವು ರಕ್ತ ಕೊಟ್ಟಾರು ಆ ಸ್ಮಾರಕಗಳನ್ನ ಅವೇನು ಇತಿಹಾಸ ಏನಿದೆ ಅದನ್ನ ಉಳಿಸೋಣ ಪ್ರಯತ್ನ ಮಾಡ್ತಾ ಇದೀವಿ. ರಕ್ತ ಕೊಟ್ಟಾರು, ಪ್ರಾಣ ಕೊಟ್ಟಾರು ಸಹ ಸ್ಮಾರಕಗಳು ಬಿಡಲ್ಲ, ಯಾವುದೇ ಕಾರಣ ರಕ್ಷಣೆ ಮಾಡ್ತೀವಿ ಸರ್ ನಾವು. ಅಯ್ಯಯ್ಯೋ,
ರೈತನು ಕಬಳಿಸ್ತೀರ ರೈತರ ಭೂಮಿಗೆ, waqfboard ಸಂಸ್ಥೆಗೆ, waqfboard ಸಂಸ್ಥೆಗೆ, waqfboard.
ಧಿಕ್ಕಾರ, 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 ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯನಿಗೆ, ಗಾಂಧಿ ಮಾಮಾಗೆ, ಅಯ್ಯಯ್ಯೋ, ಅಯ್ಯಯ್ಯೋ, ಏತಕ್ಕಾಗಿ ಹೋರಾಟ? ರೈತರಿಗೆ ವಂಚನೆ ಮಾಡ್ತಿರೋ waqfboard ಸಂಸ್ಥೆಗೆ, ರೈತರಿಗೆ ರಕ್ತದ ಕಣ್ಣೀರು ಕೊಡ್ತಿರೋ waqfboard ಸಂಸ್ಥೆಗೆ, waqfboard ಸಂಸ್ಥೆಗೆ, ರೈತರ waqfboard ಸಂಸ್ಥೆಗೆ, ರೈತರನ್ನು ಬೀದಿ ಮಾಡುತ್ತಿರುವ waqfboard ಸಂಸ್ಥೆಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಕಣ್ಣಲ್ಲಿ ರಕ್ತ ಕುಡಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಅಯ್ಯಯ್ಯೋ, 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 ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ರೈತರ ಆರ್ಟಿಸಿಗೆ waqfboard ಸೇರಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಬೀದಿ ಪಾಲು ಮಾಡ್ತಿರುವ ಸಿದ್ದರಾಮಯ್ಯನಿಗೆ, ರೈತರನ್ನು ಬೀದಿ ಪಾಲು ಮಾಡ್ತಿರುವ ಸಿದ್ದರಾಮಯ್ಯನಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಕಣ್ಣೀರು ಬಳಿಸುತ್ತಿರುವ ಸರ್ಕಾರಕ್ಕೆ, ಅಯ್ಯಯ್ಯೋ, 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 ಏನ್ ಹಿಂದೆ ಇತ್ತು ಸರ್ಕಾರಗಳು ರೈತರ ಕಣ್ಣೀರು ಒರೆಸೋಂತ ಪ್ರಯತ್ನ ಮಾಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ರೈತರನ್ನ ರಕ್ತದ ಕಣ್ಣೀರು ಬರ್ಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಏನು ನಮ್ಮ ತಾತ ಮುತ್ತಾತನ ಕಾಲದಿಂದ ನಾವು ಆರಂಭ ಮಾಡ್ಕೊಂಡು ಒಂದು ಜಾನುವಾರು ಕಟ್ಕೊಂಡು ನಾವು ಬೇಸಾಯ ಮಾಡ್ಕೊತಿದ್ದಂತ ಜಮೀನಿಗೆ ಈ ದಿನ ಯಾವ್ದೋ ಒಂದು waqfboard ಮಂಡಳಿಯಿಂದ ಒಂದು ಹೆಸರು ಸೇರಿಸಿ ರೈತರನ್ನ ಕಂಗಾಲ್ ಮಾಡಿದ್ದಾರೆ. ದಯವಿಟ್ಟು ನೀವು ಏನು RTC waqfboard ಹೆಸರಿದೆ ತಕ್ಷಣವಾಗಿ ನೀವು ಅಳಿಸುವಂತ ಪ್ರಯತ್ನ ಮಾಡಬೇಕು. ಮತ್ತೆ ಹೊರ ರಾಜ್ಯಗಳನ್ನ ಏನು ಜನಪ್ರತಿನಿಧಿಗಳು ಒಳ್ಳೊಳ್ಳೆ ಕೆಲಸ ಮಾಡಿ, ಜನಪರ ಕಾರ್ಯಗಳು ಮಾಡಿ, ಇವತ್ತು ಸಹ ಮನೆಗಳಲ್ಲಿ ಅವ್ರು ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ನೀವು ಜನಪ್ರತಿನಿಧಿಗಳು ಆ ಥರ ಒಳ್ಳೊಳ್ಳೆ ಕೆಲಸ ಮಾಡಿ, ನೀವು ನಾವು ಮನೆಯಲ್ಲಿ ನಿಮ್ಮ ಫೋಟೋ ಇಟ್ಕೊಂಡು ಪೂಜೆ ಮಾಡಬೇಕು ಅಂತ ಕೆಲಸಗಳು ಮಾಡಿ waqfboard ಹೆಸರು ಅಳಿಸ್ಬೇಕು. ಇಲ್ಲ ಅಂದ್ರೆ ತಾಲೂಕಾದ್ಯಂತ, ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ನೀವೆಲ್ಲೆಲ್ಲಿ ಸಮಾರಂಭಕ್ಕೆ ಹೋಗ್ತೀರಿ, ನೀವೆಲ್ಲೆಲ್ಲಿ ಹೋಗ್ತೀರಿ, ಅಲ್ಲಿ ಚೇಮರ್ ಹಾಕೋ ಮುಖಾಂತರ, ಕಪ್ಪು ಬಾವುಟ ತೋರಿಸೋ ಮುಖಾಂತರ ನಿಮ್ಗೆ ನಾವು ಸರ್ಕಾರಕ್ಕೆ ಧಿಕ್ಕಾರ ಹೇಳ್ಬೇಕಾಗಂತ ಎಚ್ಚರಿಸ್ತಾ ಇದೀವಿ.
ನಮ್ಮ ರೈತರುಗಳ್ದು ಏನೇನೈತೆ ಇಲ್ಲಿ waqfboard ಸೇರ್ಸವ್ರೆ, ಅವೆಲ್ಲ ಹಿಂಪಡಿಬೇಕು. ಇಲ್ಲ ಅಂದರೆ ಜಮೀನ್ ಆಮದ್ಗೆ ಇಲ್ಲಿ ಮಂಡ್ಯ ಜಿಲ್ಲೆಗೆ ಕಾಲಿಡ್ದಂಗೆ ಕಪ್ಪು ಬಾವುಟ, ಆಮೇಲೆ ಅವ್ರ ಮುಂದೆ ಉಪವಾಸ ಸತ್ಯಾಗ್ರಹ ಕುತ್ಕೊತೀವಿ. ಅದನ್ನ ಅವ್ರ ಎಚ್ಚರಿಕೆ ಕೊಡ್ತೀವಿ. ಯಾವುದೇ ಕಾರಣಕ್ಕೂ ಮಂಡ್ಯ ಜಿಲ್ಲೆ ಅಂದರೆ ಇಡೀ ಇಂಡಿಯಾನೇ ನೋಡೋ ಜಿಲ್ಲೆ, ಯಾವುದೇ ಕಾರಣಕ್ಕೂ ಅವರು ವಾಪಸ್ ತಗೊಳ್ಳೆ ಪಡಿಲೇಬೇಕು. ರಾಜ್ಯ ಸರ್ಕಾರದಕ್ಕೂ ಎಚ್ಚರಿಕೆ ಆಗಂತೆ, ಇಲ್ಲರ ಗೌರ್ಮೆಂಟೇ ಹೋಗುತ್ತೆ.
ಎಚ್ಚರಿಕೆ ಗಂಟೆ ಮಾನ್ಯ ಸಚಿವರು ಇದೆಲ್ಲ ಗಮನಿಸಬೇಕು. ಸಿದ್ದರಾಮಯ್ಯರು, DK Shivakumar ಎಲ್ಲರೂ ಗಮನಿಸಿ ಇದ್ರ ಬಗ್ಗೆ ಕ್ರಮ ತಗೊಂಡು ರೈತರ ಜಮೀನನ್ನ ಅವ್ರಿಗೆ ವಾಪಸ್ ಪಡಿಬೇಕು, ಮಾಡಬೇಕು. ಜಮೀರ್ ಅಹಮದ್ ಖಾನು ಎಚ್ಚರಿಕೆಯಿಂದ ರೈತರಿಗೆ ಮಾಡಿಸಿರೋದು waqfboard ಸೇರಿಸಿರೋದು ವಾಪಸ್ ಪಡಿಬೇಕು ಅಂತ ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೀವಿ.
ರೈತರ ಜಮೀನಿಗೆ waqfboard ಹೆಸರು ಕೂರಿಸಿರುವ ಅಧಿಕಾರಿಗಳಿಗೆ, ರೈತರ ಜಮೀನಿಗೆ waqfboard ಹೆಸರು ಕೂರಿಸಿರುವ ಅಧಿಕಾರಿಗಳಿಗೆ, ಇದಕ್ಕೆಲ್ಲ ಕುಮ್ಮಕ್ಕು ಕೊಡ್ತಿರುವ ರಾಜ್ಯ ಸರ್ಕಾರಕ್ಕೆ.
ಹಂಗೆ ಹಿಡ್ಕೊಳ್ರಿ.
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಅಯ್ಯಯ್ಯೋ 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 ಅಯ್ಯಯ್ಯೋ. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಅಯ್ಯಯ್ಯೋ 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 ಅಯ್ಯಯ್ಯೋ. ಸಿದ್ದರಾಮಯ್ಯನಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಅಯ್ಯಯ್ಯೋ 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 ಅಯ್ಯಯ್ಯೋ. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಅಯ್ಯಯ್ಯೋ.
ರೈತರ RTCನಲ್ಲಿ ಹಕ್ಕುಗಳು ಮತ್ತು ಋಣಗಳು ಅಂತ ಎರಡಿದೆ. ಈ ಋಣಗಳ ಕಾಲಂನಲ್ಲಿ ಎಲ್ಲ ಕಡೆನೂ ಕೂಡ ಇದು ವರ್ಕ್ ಬೋರ್ಡ್ಗೆ ಸೇರಿದ್ದು ಅಂತ ಹೇಳ್ತಾರೆ. ಅಂದರೆ ಈ ದೇಶದ ಸಂವಿಧಾನಕ್ಕೆ ಅಥವಾ ಈ ದೇಶದ ಸಂವಿಧಾನಕ್ಕೆ ಒಳಪಡದೇ ಇರತಕ್ಕಂಥ ಒಂದು ವರ್ಕ್ ಸಂಸ್ಥೆ ಈ ರೈತರಿಗೆ ಅಥವಾ ಈ ಪ್ರಾಚ್ಯ ವಸ್ತುಗಳಿಗೆ ಅವರ ಋಣ ಏನೈತೆ, ಯಾವ ರೀತಿಯ ಋಣಗಳನ್ನು ಇವ್ರು ಕೊಟ್ಟವ್ರೆ? ಋಣ ಅಂತಂದ್ರೆ ನಾವು ಸಾಲ ತಗೊಂಡಿರ್ಬೇಕು, ಇಲ್ಲ ಅವ್ರದ್ದೇನಾದ್ರು ನಮಗೆ ಜವಾಬ್ದಾರಿ ಇರಬೇಕು. ಏನು ಇಲ್ಲದಿರೋದನ್ನ ಇವರು ಋಣಗಳು ಅಂತ ನಮೂದು ಮಾಡಿದ್ರೆ ಯಾವ ರೈತರಿಗೆ? ಹಾಗಾಗಿ ಯಾವ ರೈತರುಗಳು ಎದುರೋದು ಬೇಕಾಗಿಲ್ಲ. ಯಾಕೆಂದ್ರೆ ಹಕ್ಕುಗಳಲ್ಲಿ ನಮೂದನೇ ಆಗಿಲ್ಲ. ಹಾಗಾಗಿ ಅವ್ರು ಯಾರು ಬಂದು ನಮ್ಮ ಮನೆ ಬೋರ್ಡ್ಗೆ ಅಥವಾ ನಮ್ಮ ಆಸ್ತಿಗೆ ಬಂದು ನಮ್ಮ ಆಸ್ತಿ ಅಂತ ಹೇಳಕ್ಕೆ ಕಾನೂನಿನ ಅವಕಾಶ ಇಲ್ಲ. ದುರಂತ ಏನಂದ್ರೆ ಇವತ್ತಿನ ಸರ್ಕಾರಗಳು ಇದನ್ನ ಕಾನೂನಿನ ಚೌಕಟ್ಟಿನಿಂದ ಆಚೆ ಇಟ್ಬಿಟ್ಟವ್ರೆ. ಇದು ದುರಂತ. ವರ್ಕ್ ಸಂಸ್ಥೆ ಅನ್ನೋದೇನಿದೆ ಇದು ಭಾರತದ ಸಂವಿಧಾನದ ಯಾವ ಆಶಯಗಳಿಗೂ ಒಳಪಡೋದಿಲ್ಲ. ಅಂದ್ರೆ ನಾವು ಮಾಡ್ಕೊಂಡಂತ ಈ ನೆಲದ ಕಾನೂನನ್ನ ಗೌರವಿಸದೇ ಇರುವಂತ ಒಂದು ಸಂಸ್ಥೆಗೆ ನಾವು ಇಷ್ಟು ಎದುರಬೇಕು ಅಂತಂದ್ರೆ ಹೇಗಿದೆ ನೋಡಿ. ಅಂದ್ರೆ ಒಂದು ಸಮುದಾಯ ತನ್ನ ಮತಗಳಿಂದ ಇಡೀ ಸರ್ಕಾರಗಳನ್ನ ತಮಗ್ ಬೇಕಾದಾಗೆ ನಿಲುವನ್ನ ಬದಲಾಯಿಸ್ತಾರೆ ಅಂದ್ರೆ ನಾವು ನಮ್ಮ ಮತಗಳನ್ನ ಬಿಟ್ಟು ಇನ್ನು ಯಾವುದಕ್ಕೂ ಕೂಡ ಈ ರಾಜಕೀಯ ವ್ಯಕ್ತಿಗಳು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ರೈತರಿಗೆ ಜಾಗೃತಿಯನ್ನ ಮೂಡಿಸೋದ್ರ ಜೊತೆಗೆ ನಾವು ನೋಟಾ ಅಭಿಯಾನವನ್ನ ಪ್ರಾರಂಭ ಮಾಡ್ತೀವಿ. ಯಾಕೆ ಅಂದ್ರೆ ರಾಜಕಾರಣಿಗಳು ಬಗ್ಗೋದು ಓಟಿಗೂ ಮಾತ್ರ, ಇನ್ಯಾವುದಕ್ಕೂ ಅವ್ರು ತಲೆ ಕೆಡಿಸ್ಕೊಳ್ಳಲ್ಲ. ಹಾಗಾಗಿ ನೋಟಾ ಅಭಿಯಾನ ಇಡೀ ಜೀವನದಲ್ಲೇ ಅವರು ಯಾವುದೇ ಕಾರಣಕ್ಕೂ ಎಲೆಕ್ಷನ್ ನಿಂತ್ಕೋಬಾರ್ದು, ಮನೆ ಬಾಗ್ಲಿಗೆ ಬರಬಾರ್ದು.
ಎರಡನೇದು, ಯಾವ ರೈತರ RTC ಮೇಲೆ ಋಣಗಳಲ್ಲಿ ವಕ್ಫ್ ಬೋರ್ಡ್ ಇದೆ, ದಯವಿಟ್ಟು ಯಾರು ಹೆದರಬೇಡಿ, ನಮ್ಮನ್ನ ನೀವು ಬಂದು ಭೇಟಿಯಾಗಿ. ಜಿಲ್ಲಾಡಳಿತ, ತಾಲೂಕು ಆಡಳಿತ ಇದಕ್ಕೆ ಸಂಪೂರ್ಣ ಜವಾಬ್ದಾರರು. ಅವನು ಯಾವ ರೀತಿ ಋಣನ ನಮಗೆ ಕೊಟ್ಟವನೆ ಅಂತ ತೋರಿಸ್ಲಿ, ಅವರೇನೆ ಜಿಲ್ಲಾಡಳಿತನೇ ತೋರಿಸ್ಲಿ ಅಥವಾ ತಾಲೂಕು ಆಡಳಿತ ತೋರಿಸ್ಲಿ. ಅವರು ನನ್ನ ರೈತರಿಗೆ ಯಾವ ಋಣವನ್ನ ಕೊಟ್ಟವ್ರೆ, ಋಣಗಳ ಕಾಲಮಲ್ಲಿ ಹೆಂಗ್ ಬರುತ್ತೆ? ಬ್ಯಾಂಕಲ್ಲಿ ಸಾಲ ತಗೊಂಡವನ ಅವ್ರ ಋಣ ಒಗ್ಬೋಡವ್ರು ಬಂದು ನಮ್ಗೆ ಸಾಲ ಕೊಟ್ಟವ್ರ? ಅವ್ರೇನಾರು ನಮ್ಗೆ ವ್ಯವಸಾಯಕ್ಕೆ ಸಪೋರ್ಟ್ ಮಾಡ್ತಾವ್ರ? ನಮ್ಮ ಆಸ್ತಿಗಳನ್ನ ಕಿತ್ಕೊಳ್ಳುವಂತ ದೊಡ್ಡ ಹುನ್ನಾರು ಇದು. ಯಾವಾಗಲೂ ಕೂಡ ಅಧಿಕಾರಿಗಳಿಂದ ನಡೆದಿರೋ ತಪ್ಪು, ರೈತರಿಂದ ಅಲ್ಲ ಸ್ವಾಮಿ, ಸಾಮಾನ್ಯ ಜನರಿಂದ ಆಗಿರೋದಲ್ಲ ಇದು, ಅಧಿಕಾರಿಗಳಿಂದ. ಯಾವನೋ ರಾಜಕಾರಣಿ ಏನಾರ ಹೇಳ್ಬಿಟ್ರೆ ಮಾಡಕ್ ಸಾಧ್ಯನಾ ನೀವು? ನೀವು ಆಡಳಿತ ವ್ಯವಸ್ಥೆ ಹಂಗ ಕರ್ನಾಟಕ ಸರ್ಕಾರವನ್ನ ನೀವು ನಡೆಸ್ತಾ ಇದ್ದೀರಿ, ಕಾಂಗ್ರೆಸ್ ಸರ್ಕಾರವನ್ನ ನಡೆಸ್ತಾ ಇಲ್ಲ, ಬಿಜೆಪಿ ಸರ್ಕಾರವನ್ನ ನಡೆಸ್ತಾ ಇಲ್ಲ, ಕರ್ನಾಟಕ ಸರ್ಕಾರವನ್ನ ನಡೆಸ್ತಾ ಇದ್ದೀರಿ. ಈ ಮಣ್ಣಿನ ಪ್ರತಿಯೊಬ್ಬ ರೈತನನ್ನ ಗೌರವಿಸಬೇಕು. ದಯಮಾಡಿ ನೀವೇನಾದ್ರೂ ಇದ್ರ ಬಗ್ಗೆ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ನೋಟಾ ಅಭಿಯಾನ ಮಾಡೇ ಮಾಡ್ತೀವಿ. ಮುಂದಿನ ಚುನಾವಣೆ ಇದೆ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಸರಿಯಾಗಿ ಮುಟ್ಟಿ ನೋಡ್ಕೊಳ್ಳೋ ಮಟ್ಟದಲ್ಲಿ ನಿಮ್ಗೆ ನಾವು ಉತ್ತರವನ್ನ ಕೊಡ್ತೀವಿ.
ಈಗೇನು ಕೋಟೆ ಮತ್ತೆ ಕನಕನ ಇದು ಮಾಡಿದ್ದಾರೆ, ಅದನ್ನ ನಾವು ಗಮನಕ್ಕೆ ತಂದಿದ್ದೀವಿ. ಅದನ್ನ DC ಅವ್ರಿಗೆ ನಾವು ಫಾರ್ವರ್ಡ್ ಮಾಡಿದೀವಿ ಅಂತ ತಹಶೀಲ್ದಾರ್ ಅವರು ಹೇಳಿದ್ದಾರೆ. ಅಂದ್ರೆ ಈ ಸಮಸ್ಯೆಗಳಿಗೆ ಮೂಲ ಕಾರಣ ಏನಪ್ಪಾ ಅಂದ್ರೆ, ಜನಗಳು ಆಮಿಷಕ್ಕೆ ಬಿದ್ದು ಓಟ್ ಹಾಕ್ತಾರೆ ನೋಡಿ. ಈ ಕುರಿ ಕೋಳಿಗಳನ್ನ ಚೆನ್ನಾಗಿ ತಿನ್ನಿಸ್ಬಿಟ್ಟು ಲಾಸ್ಟಲ್ಲಿ ಕಡ್ದಂಗೆ ಮಾರೋ ಥರನೇ ಈ ಪ್ರಜಾಪ್ರಭುತ್ವದಲ್ಲಿ ವ್ಯವಸ್ಥೆ ಹಂಗಾಗಿದೆ. ಈ ಕಾರಣದಿಂದಾಗಿ ಬರೀ ಹೋರಾಟ ಅಧಿಕಾರ ಕೂದ್ರೆ ಸಾಲದು. ಇಲ್ಲಿ ಏನಿದ್ದಾರೆ ಈ ಅಧಿಕಾರಿಗಳಿಗೆ, ಶಾಸಕರಿಗೆ, ಜನಪ್ರತಿನಿಧಿಗಳ ಗಮನಕ್ಕೆ ಬರ್ದೇನೆ ಆಗಿಲ್ಲ, ಇದು ಬಂದೇನೆ ಆಗಿರೋದು. ಮುಂದಿನ ದಿನಗಳಲ್ಲಿ ಈ ತರ ಸಂಘಟನೆಗಳೆಲ್ಲವೂ ಕೂಡ ಯಾರ್ಯಾರು ಇದಕ್ಕೆ ಕಾರಣರಾಗಿದ್ದಾರೆ ಅವ್ರ ಮನೆಗೆ ಮುತ್ತಿಗೆ ಹಾಕ್ಬೇಕು. ಆ ಅಧಿಕಾರಿ ಇರ್ಬೋದು, ಜನಪ್ರತಿನಿಧಿ ಆಗಿರ್ಬೋದು, ಆತನ ಮನೆಗೆ ಮುತ್ತಿಗೆ ಹಾಕ್ಬೇಕು. ಅಷ್ಟ ಇಂಥ ಹೋರಾಟ ಅಲ್ದೇನೆ ಬೇರೆ ಇನ್ನೇನು ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ನಾಳೆ ಈಗ ದೇವಸ್ಥಾನ ಚಿಕ್ಕಮ್ಮ ಚಿಕ್ಕದೇವಿ ದೇವಸ್ಥಾನ ಆಗಿತ್ತು, ಈಗ ಅದು ಇಮಿಡಿಯೇಟ್ ಆಗಿ ತೆರವುಗೊಳಿಸಿದ್ರು. ಆ ನಂತರ ಈಗ srirangapattna ದಲ್ಲಿ ಕೋಟೆ ಮತ್ತೆ ಕಂತೆಗಳಾಗಿದ್ದಾವೆ. ನಾಳೆ ದಿನ ಬೊಮ್ಮೂರು ಅಗ್ರಹಾರನೂ ಆಗ್ಬೋದು, ಇಡೀ ಬೊಮ್ಮೂರು ಅಗ್ರಹಾರನೇ ಆಗುತ್ತೆ ಅಂತ ಹೇಳ್ತಾರೆ. ನಾಳೆ ದಿನ ಕಿರಂಗೂರು 76 ಎಕರೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಕಿರಂಗೂರಾಗಿದೆ.
ಗಂಜಾಮಲ್ಲಿ ಬಹಳಷ್ಟಿದೆ. ಇಂಥವನ್ನೆಲ್ಲಾನು ನೋಡಿ ಶಾಸಕರು ಏನಿದ್ದಾರೆ ಇದನ್ನ ಕೂಡ್ಲೆ ಗಮನ ಹರಿಸ್ಬೇಕು. ಬರೀ ಗೆದ್ಬಿಟ್ರೆ ಸಾಲದು, ಯಾರೇ ಆಗಿರ್ಬೋದು ಜನಪ್ರತಿನಿಧಿಗಳು, ಆ ಗ್ರಾಮದಲ್ಲಿರುವಂತ ಸದಸ್ಯರು, ಆ ಗ್ರಾಮದಲ್ಲಿರೋ ಪಂಚಾಯತಿ ಅಧ್ಯಕ್ಷರು, ನಮ್ಮೂರಲ್ಲಿ ಏನ್ ಸಮಸ್ಯೆ ಇದೆ ಅಂತ ನೋಡಿದ್ರೆ ಆ ಗ್ರಾಮದಲ್ಲಿ ಸಮಸ್ಯೆಗಳು ಬಗೆಹರ್ತಾ ಬರ್ತವೆ. ಊರಲ್ಲಿ ಅಣ್ಣ ಹೇಳ್ತಾರೆ, ಅಣ್ಣ ಹೇಳ್ತಾರೆ, ಅಣ್ಣ ಹೇಳ್ತಾರೆ, ಅಣ್ಣ ಬರಲ್ಲ, ಮನೆ ಹಾಳಾದ್ಮೇಲೆ ಯಾವ ಅಣ್ಣನೂ ಬರೋದಿಲ್ಲ. ಈ ಕಾರಣದಿಂದಾಗಿ ಎಲ್ಲಾ ಸಂಘಟನೆಗಳು ಇವತ್ತು ಮಂಡ್ಯ ರಕ್ಷಣಾ ವೇದಿಕೆ ಏನ್ ಹೋರಾಟ ಇದೆ, ಇದು ಮುಂದಿನ ದಿನಗಳಲ್ಲಿ ಮುತ್ತಿಗೆ ಹಾಕ್ಬೇಕು. ತಾಲೂಕು ಆಫೀಸ್ಗೆ ಹಾಕ್ಬೋದು, ಅಥವಾ ಏನ್ ಜನಪ್ರತಿನಿಧಿ ಮನೆಗೆ ಮುತ್ತಿಗೆ ಹಾಕ್ಬೇಕು. ಏನ್ ಮುತ್ತಿಗೆ ಹಾಕಿದ್ರೆ ಅವ್ರು ನಮ್ಮ ಸಂಬಳ, ನಾವು ಸಂಬಳ ಕೊಟ್ಟು ಸಾಕಿರೋಂಥ ಜನಪ್ರತಿನಿಧಿಗಳು, ಅವ್ರೇನ್ ದೇವ್ರಲ್ಲ. ಅದು ನಮ್ಗೆ ಏನು ಬೇಕು, ಈಗ ಏನ್ ಯಾರ್ಯಾರ್ದು ವಕ್ಫ್ ಬೋರ್ಡ್ಗೆ ಆಸ್ತಿ ಹೋಗಿದೆ ಅದೆಲ್ಲವೂ ಕೂಡ ವಾಪಸ್ ಬರುವಂತದ್ದಾಗ್ಬೇಕು.